ಇಲ್ಲಿ ಪ್ರಜಾ ವಿಮೋಚನಾ ಚಳವಳಿಯ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ವಿಚಾರ ಪ್ರಮುಖವಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಪಿ ಟಿ ಸಿ ಎಲ್ ಕಾಯ್ದೆಗೆ ತಿದ್ದುಪಡಿಯನ್ನು ಮಾಡಿದೆ. ಬಹುಶಃ ಈ ತಿದ್ದುಪಡಿ ಮಾಡೋದಕ್ಕೆ ಇಡೀ ರಾಜ್ಯಾದ್ಯಂತ ಎಲ್ಲ ಸಂಘಟನೆಗಳು ಸೇರಿ ಒಂದು ನಿರಂತರವಾಗಿ ಒಂದು ಇನ್ನೂರಕ್ಕಿಂತ ಹೆಚ್ಚು ದಿನಗಳ ಕಾಲ ಹೋರಾಟವನ್ನು ಫ್ರೀಡಂ ಪಾರ್ಕಲ್ಲಿ ಮಾಡಿದಾಗ, ಏನು ಈಗ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ವಿರೋಧ ಪಕ್ಷ ನಾಯಕರಾಗಿದ್ದರು. ಆವತ್ತು ಬಂದು ಆ ಸ್ಥಳಕ್ಕೆ ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದಂಥ ಸಿದ್ದರಾಮಯ್ಯನವರು ಹೇಳಿದ್ರು, ನಮ್ಮ ಸರ್ಕಾರವನ್ನ ಬೆಂಬಲಿಸಿ ನೀವು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಪಿ ಟಿ ಸಿ ಎಲ್ ಕಾಯ್ದೆಯನ್ನು ತಿದ್ದುಪಡಿ ಮಾಡ್ತೇನೆ ಅನ್ನೋ ಒಂದು ವಾಗ್ದಾನವನ್ನು ಕೊಟ್ಟು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದ್ರು. ಆ ನಂತರ ಇಡೀ ರಾಜ್ಯಾದ್ಯಂತ ಎಲ್ಲ ದಲಿತ ಸಂಘಟನೆಗಳು ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿದಾಗ ಶೇಕಡ ಎಪ್ಪತ್ತೈದರಷ್ಟು ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಅವರು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು. ಮೊದಲ ಒಂದು ಕ್ಯಾಬಿನೆಟ್ ಸಭೆಯಲ್ಲಿ ಪಿ ಟಿ ಸಿ ಎಲ್ ಕಾಯ್ದೆಗೆ ತಿದ್ದುಪಡಿಯನ್ನ ತಂದಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಪಿ ಟಿ ಸಿ ಎಲ್ ಕಾಯ್ದೆಗೆ ತಿದ್ದುಪಡಿ ಆದ ನಂತರ ಇಲ್ಲಿ ಬೆಂಗಳೂರು ದಕ್ಷಿಣ ಎ ಸಿ ಆಗಿರ್ತಕ್ಕಂಥ ರಜನಿಕಾಂತ್ ಅವರು ಆದೇಶವನ್ನ ಮಾಡ್ತಾರೆ. ಈ ಪಿ ಟಿ ಸಿ ಎಲ್ ಕಾಯ್ದೆಯ ವಿರುದ್ಧ, ಪಿ ಟಿ ಸಿ ಎಲ್ ಕಾಯ್ದೆಯನ್ನ ವಿರೋಧಿಸಿ ವಿರುದ್ಧ ಭ್ರಷ್ಟಾಚಾರದ ತೊಡಗಿ ಈ ಕಾಯ್ದೆಯನ್ನ ಬಲಾಢ್ಯರು ಮತ್ತೆ ಬಿಲ್ಡರ್ಗಳು ಕ್ರಯದಾರರ ಪರವಾಗಿ ಆದೇಶಗಳನ್ನು ಮಾಡಿದ್ದಾರೆ. ಆ ಎಲ್ಲವನ್ನು ಕೂಡ ನಾನು ಕರಪತ್ರದಲ್ಲಿ ಹೇಳಿದ್ದೇನೆ. ಅದರ ಪ್ರಕಾರ ಮತ್ತೆ ಇನ್ನೊಂದು ಏನಂದ್ರೆ, ಕೋಲಾರ ಜಿಲ್ಲೆ, ಕೋಲಾರ ಜಿಲ್ಲೆಯಲ್ಲಿ ಡಿ ಸಿ ಅವರು, ಡಿ ಸಿ ಅಕ್ರಮ್ ಪಾಷಾ ಇಲ್ಲಿದೆ ಆರ್ಡರ್. ಬಹುಶಃ ಈ ಆದೇಶವನ್ನ ನೀವು ಕೂಡ ಕೇಳಿರ್ಲಿಕ್ಕಿಲ್ಲ, ನಾನು ಕೂಡ ಕೇಳಿರ್ಲಿಕ್ಕಿಲ್ಲ. ಈ ಆದೇಶ ಏನ್ ಮಾಡ್ತಾರೆ ಅಂದ್ರೆ, ಅಲ್ಲಿನ ಎ ಸಿ ಅವರು ಕೂಡ ಏನು ಮೂಲ ಮಂಜೂರುದಾರರಿಗೆ ಪಿ ಟಿ ಸಿ ಎಲ್ ಕಾಯ್ದೆಯ ಪ್ರಕಾರ ಆದೇಶವನ್ನ ಮಾಡಬೇಕಂತಿದೆ, ಕಾಲಮಿತಿಯನ್ನ ತೆಗೆದಿದ್ದಾರೆ. ಇದು ಸರ್ಕಾರ ಕಾಲಮಿತಿಯನ್ನ ತೆಗೆದು ಆದೇಶವನ್ನ ವಿಧಾನಮಂಡಲದಲ್ಲಿ ಮಂಡಿಸಿ ಹೊರಡಿಸಿದ್ದಾರೆ. ಅದನ್ನ ವಿರೋಧಿಸಿ ಅಲ್ಲಿನ ಎ ಸಿ ವೆಂಕಟಲಕ್ಷ್ಮಿಯವರು, ಶ್ರೀಮತಿ ವೆಂಕಟಲಕ್ಷ್ಮಿ ಕೆ ಎಸ್ನವರು ಆದೇಶವನ್ನ ಪಿ ಟಿ ಸಿ ಎಲ್ ಕಾಯ್ದೆ ವಿರುದ್ಧ ಆದೇಶವನ್ನ ಮಾಡ್ತಾರೆ. ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಗೆ ಅಲ್ಲಿನ ಹೊಸಕೋ ಹೊಸಕೋಟೆ ಆ, ಮಾಲೂರು ತಾಲೂಕು ಸರ್ವೆ ನಂಬರ್ ಮೂವತ್ತರ ಒಂದರ ಬಗ್ಗೆ ಆದೇಶವನ್ನ ಕ್ರಯದಾರ ಪರವಾಗಿ ಮಾಡ್ತಾರೆ. ಅದಾದ ನಂತರ ಅಪೀಲು ಡಿ ಸಿಗೆ ಹೋಗುತ್ತೆ. ಡಿ ಸಿ ಅಕ್ರಮ್ ಪಾಷ ಅವರು ಒಂದೇ ದಿನಕ್ಕೆ ಪ್ರಕರಣವನ್ನ ವಿಚಾರಣೆಗೆ ತೆಗೆದುಕೊಂತಾರೆ. ಒಂದು ದಿನಕ್ಕೆ ವಿಚಾರಣೆಯನ್ನು ತೆಗೆದುಕೊಂಡು ನೋಡಿ ಇಲ್ಲಿ ಇಪ್ಪತ್ಮೂರು ಏಳು ಎರಡ್ ಸಾವಿರದ ನಾ ಇಪ್ಪತ್ನಾಲ್ಕಕ್ಕೆ ವಿಚಾರಣೆಯನ್ನ ತೆಗೆದುಕೊಂತಾರೆ. ಅದೇ ದಿನ ಅಂತಿಮ ದಿನಕ್ಕೆ ಕಾಯ್ದಿರಿಸ್ತಾರೆ, ಅಂತಿಮ ಆದೇಶಕ್ಕೆ ಕಾಯ್ದಿರಿಸ್ತಾರೆ. ಅಂತಿಮ ಆದೇಶಕ್ಕೆ ಕಾಯ್ದಿರಿಸಿ ಮೂರು ದಿನಕ್ಕೆ ಹದಿಮೂ ಇಪ್ಪತ್ತಾರು ಏಳು ಇಪ್ಪತ್ನಾಲ್ಕಕ್ಕೆ ಆದೇಶ ಮಾಡ್ತಾರೆ, ಕ್ರಯದಾರರ ಪರವಾಗಿ ಆದೇಶ ಮಾಡ್ತಾರೆ. ಕೇವಲ ಮೂರು ದಿನದಲ್ಲೇ ಆದೇಶವನ್ನ ಮಾಡೋದ್ರ ಮೂಲಕ ಇಡೀ ರಾಜ್ಯ ಸರ್ಕಾರ ಪಿ ಟಿ ಸಿ ಎಲ್ ಕಾಯ್ದೆಗೆ ತಂದಿರತಕ್ಕಂಥ ಆದೇಶವನ್ನ ವಿರುದ್ಧ ಆದೇಶ ಮಾಡ್ತಾರೆ.
ಸೆಟ್ ಮಾಡ್ಬಿಟ್ಟು ಕುತ್ಕೊಂಡ್ಬಿಡಿ.
ಇದರಿಂದ ಒಟ್ಟಾರೆಯಾಗಿ ಇವತ್ತು ಇಡೀ ಲಕ್ಷಾಂತರ ಜನ ಹೋರಾಟಗಾರರು ಏನು ನಾವು ಹೋರಾಟಗಳು ಮಾಡಿ ಮಾಡಿದ್ವಿ, ಸರ್ಕಾರ ತಿದ್ದುಪಡಿ ಏನು ಮಾಡಿದೆ, ಇವತ್ತು ಇಡೀ ರಾಜ್ಯದಲ್ಲಿ ಲಕ್ಷಾಂತರ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಕುಟುಂಬಗಳಿಗೆ ಇವತ್ತು ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಹಂಗಾಗಿ ವಿಶೇಷವಾಗಿ ಶುಕ್ರವಾರ ಮೊಟ್ಟ ಮೊದಲನೇ ಬಾರಿಗೆ ನಾವು ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರ ಮನೆ ಮುಂದೆ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ ಮೊದಲನೇ ಬಾರಿಗೆ. ನಂತರ ಈ ಹೋರಾಟವನ್ನ ಮುಂದುವರಿಸ್ತೇವೆ. ಏನು ಈ ಭ್ರಷ್ಟ ಅಧಿಕಾರಿಗಳು ಯಾರಿದ್ದಾರೆ, ಬೆಂಗಳೂರು ದಕ್ಷಿಣ ಎ ಸಿ ಏನು ಇದ್ದಾರೆ, ಆ ಎ ಸಿ ಅವರು ಸುಮಾರು ನಾಲ್ಕು ತಿಂಗಳಲ್ಲೇ ಆರ್ ಎ ಕೇಸ್ಗಳಲ್ಲಿ ಸುಮಾರು ಐನೂರು ಆದೇಶಗಳನ್ನು ಮಾಡ್ತಾರೆ. ಆದರೆ ಪಿ ಟಿ ಸಿ ಎಲ್ ಕಾಯ್ದೆಯಲ್ಲೇ ಒಂದು ನಾಲ್ಕೈದು ಆರ್ಡರ್ಗಳಲ್ಲಿ ಈಗಾಗಲೇ ಮೂರು ಆರ್ಡರ್ಗಳನ್ನ ವಿರುದ್ಧವಾಗಿ ಆದೇಶ ಮಾಡ್ತಾರೆ. ಅದರಲ್ಲಿ ಒಂದು ಆದೇಶ ಇಲ್ಲೇ ಇದೆ ನೋಡಿ. ಇಲ್ಲಿ ಆದೇಶ ಹನ್ನೆರಡು ಜೂನ್ ಇಪ್ಪತ್ನಾಲ್ಕಕ್ಕೆ ಒಂದು ಆದೇಶ ಮೂಲ ಮಂಜೂರಿದಾರರ ವಾರಸುದಾರರ ಪರವಾಗಿ ಆದೇಶ ಮಾಡ್ತಾರೆ. ಆದರೆ ಈ ಆದೇಶವನ್ನ ವಿತರಣೆ ಮಾಡೋದಿಲ್ಲ. ವಿತರಣೆ ಮಾಡದೆ ಮತ್ತೆ ಪ್ರಕರಣವನ್ನ ರೀಕಾಲ್ ಮಾಡಿ ಮತ್ತೆ ಈಗ ಕ್ರಯದಾರರ ಪರವಾಗಿ ಆದೇಶವನ್ನ ಮಾಡೋದಕ್ಕೆ ಹುನ್ನಾರವನ್ನ ನಡೆಸ್ತಾ ಇದ್ದಾರೆ. ಹಂಗಾಗಿ ನಾನು ಈ ರಾಜ್ಯದ ಸರ್ಕಾರ ಮತ್ತೆ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತೇನೆ, ಏನ್ ಇವತ್ತು ನೀವು ಪಿ ಟಿ ಸಿ ಎಲ್ ಕಾಯ್ದೆಗೆ ತಂದಿರ್ತಕ್ಕಂಥ ತಿದ್ದುಪಡಿ ಆದೇಶ ಏನಿದೆ ಸಮಗ್ರವಾಗಿ ಇದು ಜಾರಿ ಆಗ್ಬೇಕಾಗತ್ತೆ. ನೀವು ಸಮಗ್ರವಾಗಿ ಜಾರಿ ಮಾಡದೆ ನಾಮಕಾವಸ್ಥೆಗೆ ತಿದ್ದುಪಡಿಯನ್ನ ಮಾಡಿದ್ರೆ ಏನು ದಲಿತ ಕುಟುಂಬಗಳಿಗೆ ಯಾವುದೇ ಅನುಕೂಲ ಆರ್ಥಿಕ ಅಭಿವೃದ್ಧಿ ಸಾಧ್ಯ ಆಗೋದಿಲ್ಲ. ಹಂಗಾಗಿ ಏನು ಈ ಅಧಿಕಾರಿಗಳು ಏನಿದ್ದಾರೆ, ಈಗಾಗಲೇ ಕೋಲಾರದಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಮತ್ತೆ ಉಪವಿಭಾಗಾಧಿಕಾರಿ, ಇಲ್ಲಿ ಬೆಂಗಳೂರು ದಕ್ಷಿಣ ಉಪವಿಭಾಗಾಧಿಕಾರಿ ರಜನಿಕಾಂತ್ ಅವರನ್ನ ಕೂಡಲೇ ಅಮಾನತುಗೊಳಿಸಿ ಉತ್ತಮವಾದ ಅಧಿಕಾರಿಗಳನ್ನ ನೇಮಿಸಬೇಕು. ಆಮೇಲೆ ಯಾವುದೇ ಇಡೀ ರಾಜ್ಯದಲ್ಲಿ ವಿಶೇಷವಾಗಿ ಎ ಸಿಗಳು ಮತ್ತೆ ಡಿ ಸಿಗಳು ಪಿ ಟಿ ಸಿ ಎಲ್ ಪ್ರಕರಣ ಆ ಅವರಿಗೆ ಬರುತ್ತೆ. ಅವರು ಸಂಪೂರ್ಣವಾಗಿ ಕಡ್ಡಾಯವಾಗಿ ಏನು ಕಾಲಮಿತಿ ತೆಗೆದಿರೋದ್ರಿಂದ ಮೂಲ ಮಂಜೂರಿದಾರರ ಪರವಾಗಿಯೇ ಆದೇಶ ಮಾಡಬೇಕಾಗತ್ತೆ. ಆ ಆದೇಶಗಳನ್ನ ಯಾರು ಈಗ ಮೂರು ಅಧಿಕಾರಿಗಳು ಯಾರು ಮಾಡಿಲ್ವೋ ಅವರನ್ನ ಅಮಾನತು ಮಾಡಬೇಕು ಅನ್ನೋ ಒಂದು ಒತ್ತಾಯವನ್ನ ಪ್ರಜಾ ವಿಮೋಚನಾ ಚಳವಳಿಯಿಂದ ನಾವು ಮಾಡ್ತೇವೆ.